ಇಂದು ನನ್ನ ಸ್ನೇಹಿತರೇ ಐ ವಾಂಟ್ ಮನುಷ್ಯನ ಕಹಿ ಹೃದಯದ ಕುರಿತು ಮಾತನಾಡಲು ಬಯಸುತ್ತೇನೆ ದ ಹಾರ್ಟ್ ಆಫ್ ಮ್ಯಾನ್ ಮನುಷ್ಯನ ಕಹಿ ಹೃದಯ ದ ಹಾರ್ಟ್ ಕಹಿತನ ಹೃದಯವನ್ನು ಹಾಳು ಮಾಡುತ್ತದೆ ಸೇಸ್ ಜ್ಞಾನೋಕ್ತಿಗಳು ಹದಿನಾಲ್ಕು ಹತ್ತರಲ್ಲಿ ಹೇಳಲ್ಪಟ್ಟಿದೆ ಈ ಹಾರ್ಟ್ ಇಟ್ಸ್ ಓನ್ ಬಿಟರ್ಸ್ ಪ್ರತಿ ಹೃದಯಕ್ಕೆ ಅದರ ಕಹಿತನ ಅದಕ್ಕೆ ಗೊತ್ತು ಎಂದು ಹೇಳಲ್ಪಟ್ಟಿದೆ ನೋ ಒನ್ ನೋ ದೆಟ್ ಬಿಟನ್ ಆ ಕಹಿತನ ಯಾರಿಗೂ ತಿಳಿದಿರುವುದಿಲ್ಲ ಈ ಚಾರ್ಟ್ ಕ್ಯಾರಿಸ್ ಪ್ರತಿ ಹೃದಯ ಅದನ್ನು ಹೊತ್ತುಕೊಂಡು ಹೋಗುತ್ತದೆ ಹಿಟ್ಸ್ ಬಾಯ್ ದ ಹಾಟ್ ಅದು ಹೃದಯವನ್ನು ನಾಶ ಮಾಡುತ್ತದೆ ಇಟ್ ಮೇಕ್ಸ್ ಯು ವಿ ಅದು ನಿಮ್ಮನ್ನು ಬಲಹೀನರನಾಗಿ ಮಾಡುತ್ತದೆ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಲ್ಲಿ ಒಬ್ಬ ಬಹಳ ಯಶಸ್ವಿಯಾದಂಥ ವ್ಯಾಪಾರಸ್ಥನು ಅಂಡ್ ಸಡನ್ಲಿ ಎ ಮದರ್ Came crying and brought her young son to him and said, Please give him a job. Oh, father, Sir, somehow please take care of his future. Oh, father, this man took that boy under his wing. ಆ ವ್ಯಕ್ತಿ ಆ ಹುಡುಗನನ್ನು ನೋಡಿಕೊಂಡರು ಗೇವ್ ಎಮ್ ಜಾ ಉದ್ಯೋಗ ಕೊಟ್ಟರು ಟ್ರೈನ್ಡ್ ಹೆಮ್ ಪರ್ಸ್ನಲಿ ವೈಯಕ್ತಿಕವಾಗಿ ತರಬೇತಿ ಕೊಟ್ಟರು ಗೈಡೆಡ್ ಹಿಮ್ ಅಂಡ್ ಮೆಂಟರ್ಡ್ ಹಿಮ್ ಮಾರ್ಗದರ್ಶನವನ್ನು ಸಲಹೆಯವನ್ನು ಕೊಟ್ಟರು ಆ್ಯಂಡ್ ಮೇಡ್ ಹಿಮ್ ರೈಝ ಮೇಲೆ ಎತ್ತೇಳುವಂತೆ ಮಾಡಿದರು ರೈಸ್ ಅಪ್ ಇನ್ ದ ಕಂಪೆನಿ ಕಂಪೆನಿಯಲ್ಲಿ ಮೇಲೆ ಏಳುವಂತೆ ಮಾಡಿದರು ಆ್ಯಂಡ್ ದೆನ್ ಒನ್ ಡೇ ಮತ್ತು ಒಂದು ದಿವಸ ಹಿ ಗೇವ್ ಎಮ್ ದ ರೆಸ್ಪಾನ್ಸಿಬಿಲಿಟಿ ಆಫ್ ಸ್ಟಾರ್ಟಿಂಗ್ ಅ ಬ್ರಾಂಚ್

ಸಿಬ್ಬಂದಿಗಳಿಗೆ ಮತ್ತು ತನ್ನ ಯಜಮಾನನ ವಿರುದ್ಧವಾಗಿ ಎದ್ದನು ಫ್ರಮ್ ಕಂಪನಿಯನ್ನು ತೆಗೆದುಕೊಂಡನು ಟುಕ್ನಿ ಎಲ್ಲ ಹಣವನ್ನು ಖರ್ಚು ಮಾಡಿದನು ಮತ್ತು ಓಡಿ ಹೋದನು ಈ ಲೋಕದಲ್ಲಿ ನಡೆಯುತ್ತದೆ ನಮ್ಮ ಉತ್ತಮತೆ ನಾವು ಕೊಟ್ಟಾಗಲೂ ಕೂಡ ಲಾ ಅದೇ ಪ್ರೀತಿ ತಿರುಗಿ ನಾವು ಹೊಂದುವುದಿಲ್ಲ ವಿಲ್ಪ್ ಸಹಾಯ ಹಿಂತಿರುಗಿ ಹೊಂದುವುದಿಲ್ಲ ವಿಡಿಯುವುದಿಲ್ಲ ಎಲ್ಲ ಕಡೆಗಳಿಂದ ಪ್ರೀತಿಯನ್ನು ಆತನು ತರುತ್ತಾನೆ ಯೋರ್ ಲವ್ ಮೇಲೆ ಪ್ರೀತಿಯನ್ನು ಆತನು ಇಡುತ್ತಾನೆ ಹಿ ವಿಲ್ ಟೀಚ್ ಅಲೋನ್ ಯೇಸುವನ್ನೇ ಮಾತ್ರ ನೀವು ಪ್ರೀತಿಸಬೇಕೆಂದು ನಿಮಗೆ ಬೋಧಿಸುತ್ತಾನೆ ಎವ್ರಿಥಿಂಗ್ ವಿಲ್ ಫ್ಲೋ ಫ್ರಮ್ ದ್ಯಾಟ್ ಅದರಿಂದ ಎಲ್ಲವೂ ಹರಿಯಲ್ಪಡುತ್ತದೆ ಟುಡೇ ವಿ ಆರ್ ಗೋಯಿಂಗ್ ಟು ರಿಸೀವ್ ಅ ಹಾರ್ಟ್ ಫುಲ್ ಆಫ್ ಲವ್ ಫಾರ್ ಜೀಸ್ ಯೇಸುವಿಗೋಸ್ಕರ ವಿಗೋಸ್ಕರ ಪೂರ್ಣ ಪ್ರೀತಿಯுள்ள ಹೃದಯ ಇಂದು ನಾವು ಹೊಂದಲಿದ್ದೇವೆ ಅಂಡ್ his love is going to fill our heart ಮತ್ತು ಆತನ ಪ್ರೀತಿ ನಮ್ಮ ಹೃದಯ ತುಂಬುವುದು ಅಂಡ್ we are going to forget about all our ಪಾಪ ಮತ್ತು ನಮ್ಮ ಎಲ್ಲ ಗತಕಾಲನ ಮರೆಯುತ್ತೇವೆ all the pain ಎಲ್ಲನೋವು

He is going to remove every pain. He also showed me that some of you are going through bitterness because of the sinful habit. It might seem so comforting. ಅಂದುಕೊಳ್ಳುತ್ತಿರಬಹುದು ಯು ಮೈ ಸೋ ಫ್ರೆಂಡ್ಸ್ ಟು ಎಂಜಾಯ್ ಹ್ಯಾಬಿಟ್ಸ್ ಆ ಚಟಗಳನ್ನು ಆನಂದಿಸುವುದಕ್ಕೆ ನೀವು ನೀವು ಬಹಳ ಗೆಳೆಯರನ್ನು ಹೊಂದುತ್ತಿರಬಹುದು ಇಟ್ ಮೈಟ್ ಸೀಮ್ ಟು ಹ್ಯಾಪಿನೆಸ್ ನಿಮ್ಮ ಜೀವಿತದಲ್ಲಿ ಅದು ಸಂತೋಷ ಎಂದು ಅಂದುಕೊಳ್ಳುತ್ತಿರಬಹುದು ವಾಟ್ ದ ಗಿವ್ಸ್ ಓನ್ಲಿ ಟೆಂಪರರಿ ಮೈ ಫ್ರೆಂಡ್ ಆದರೆ ನನ್ನ ಸ್ನೇಹಿತರೆ ಸೈತಾನನ್ನು ಕೊಡುವಂತ ಅದು ತಾತ್ಕಾಲಿಕವಾದದ್ದು ವೆನ್ ದಿನ ಆತನು ಎಲ್ಲವನ್ನು He will reveal all the damage ಮುಗಿಸಿದಾಗ evil ಆಲ್ bring ಈ ಕೆಟ್ಟ ಚಟಗಳು ತರುವಂತಹ ಎಲ್ಲ ನಾಶನಗಳು ಬಿಕಾಸ್ ಇನ್ ಓನ್ಲಿ ಬ್ರಿಂಗ್ಸ್ death ಯಾಕೆಂದ್ರೆ ಪಾಪ ಮರಣವನ್ನು ಮಾತ್ರ ತರುತ್ತದೆ death ಮರಣವನ್ನು ತರುತ್ತದೆ Only death. Remains in our heart, in our body, from all these bad habits. But today, Jesus wants to release us from these bad habits. And He said, Some of you are experiencing bitterness without any hope in your life. ನೀವು ಕಹಿತನವನ್ನು ಅನುಭವಿಸುತ್ತಿದ್ದೀರಿ ಲಾಸ್ಟ್ ಹೋಪ್ ಬಿಕಾಸ್ ಆಫ್ ಯೋರ್ ವಾಂಡ್ರಿಂಗ್ಸ್ ನೀವು ಹಾಗೆ ತಿರುಗಾಡುತ್ತಾ ಇರುವುದರಿಂದ ನಿರೀಕ್ಷೆಯನ್ನು ಕಳೆದುಕೊಂಡಿದ್ದೀರಿ ವಾಂಡ್ರಿಂಗ್ ವಿಥೌಟ್ ಅ ಜಾಬ್ ಆನಂದವಿಲ್ಲದೆ ತಿರುಗಾಡುತ್ತಿದ್ದೀರಿ ವಾಂಡ್ರಿಂಗ್ ವಿಥೌಟ್ ಅ ಲೈಫ್ ಪಾರ್ ಜೀವಿತದಲ್ಲಿ ಮಾರ್ಗವಿಲ್ಲದೆ ಹೋಗುತ್ತಿದ್ದೀರಿ

ನಿರೀಕ್ಷೆ ಇಲ್ಲದೆ ತಿರುಗಾಡುತ್ತಿದ್ದೀರಿ ಯೋರ್ ಲೈಫ್ ಗೋಯಿಂಗ್ ನಿಮ್ಮ ಜೀವಿತ ಗುರಿ ಇಲ್ಲದೆ ಸಾಗುತ್ತಿದೆ ಅದು ನಿಮ್ಮ ಹೃದಯದಲ್ಲಿ ಕಹಿತನ ತಂದಿರಬಹುದು ವಾಟ್ ಲಾ ನಾನು ಏನು ಮಾಡುತ್ತಿದ್ದೇನೆ ಕರ್ತನೆ ವೈ ಆಮ್ ಐ ಹಿಯರ್ ಫಾರ್ ಯಾಕೆ ನಾನು ಬಟ್ಸ್ ಕರ್ತನು ಹೇಳುತ್ತಾನೆ ಎರೆ ಮೇ ಇಪ್ಪತ್ತೊಂಬತ್ತು ಹನ್ನೊಂದರಲ್ಲಿ ಐ ಹ್ಯಾವ್ ಪ್ಲಾನ್ಸ್ ಫಾರ್ ಯು ನಿಮಗೋಸ್ಕರ ಯೋಜನೆ ಇಟ್ಟಿದ್ದೇನೆ ಟು ಪ್ರಾಸ್ ಯು ನಿಮಗೆ ಅಭಿವೃದ್ಧಿ ಪಡಿಸಲು ಟು ಗಿವ್ ಯು ಅಂಡ್ ಅ ಫ್ಯೂಚರ್ ನಿಮಗೆ ಭವಿಷ್ಯ ಮತ್ತು ನಿರೀಕ್ಷೆ ಕೊಡಲು ಗಾಡ್ಸ್ ಪ್ಲಾನ್ಸ್ ಆರ್ ಕಮಿಂಗ್ ಟು ಬಿ ಫುಲ್ಫಿಲ್ಡ್ ಯು ಸಿ ನೀವು ಆತನನ್ನು ಹುಡುಕುವಾಗ ಆತನ ಯೋಜನೆಗಳು ನಿಮ್ಮಲ್ಲಿ ನೆರವೇರುತ್ತವೆ ಇಟ್ ವಿಲ್ ಬಿ ಪರ್ಫೆಕ್ಟೆಡ್ ಇನ್ ಬಿಡ್ ನಿಮ್ಮ ಜೀವಿತದಲ್ಲಿ ಅವು ಪರಿಪೂರ್ಣವಾಗುತ್ತವೆ ರಿಮೂವ್ ಪರಿಪೂರ್ಣವಾಗುತ್ತವೆಸ್ಟ್ರಾಯಿಂಗ್ ನಿಮ್ಮ ಜೀವಿತ ಹಾಳು ಮಾಡುವ ಪಾಪವನ್ನು ತೆಗೆದು ಹಾಕುತ್ತಾನೆ ಗಿವ್ ಯೋರ್ ಹರ್ಟ್ ನ್ಯೂ ಹೋಮ್ ನಿಮ್ಮ ಹೃದಯಕ್ಕೆ ಹೊಸ ನಿರೀಕ್ಷೆ ಕೊಡುತ್ತಾನೆ ಓವರ್ ದ ನ್ಯೂ ವೇ ಹೀ ಇಸ್ ಕ್ರಿಯೇಟಿಂಗ್ ಆತನು ಸೃಷ್ಟಿ ಮಾಡುವ ಹೊಸ ಮಾರ್ಗದಲ್ಲಿ ರಿಮೂವ್ ಆಲ್ ಹರ್ಟ್ ರಿಮೂವ್ಸ್ ಮತ್ತು ಈ ಲೋಕದಲ್ಲಿ ನೀವು ಅನುಭವಿಸುವ ಎಲ್ಲ ನೋವುಗಳನ್ನು ಆತನು ತೆಗೆದು ಹಾಕುತ್ತಾನೆ ಮತ್ತು ಆತನ ಪ್ರೀತಿ ಕೊಡುತ್ತಾನೆ ಈಗಲಿ ಎಲ್ಲ ಕಾರ್ಯಗಳು ಆತನು ನಮಗೋಸ್ಕರ ಮಾಡುತ್ತಾನೆ ಕೆಲವು ನಿಮಿಷಗಳಿಗಾಗಿ ನಮ್ಮ ಕಹಿ ತುಂಬಿದ ಹೃದಯವನ್ನು ಆತನಿಗೆ ಸಮರ್ಪಿಸೋಣವೆನ್ಸೆ ಲಾರ್ಡ್ ಐ ಕೆ ಇನ್ನು ಮುಂದೆ ತೆಗೆದುಕೊಳ್ಳಲು ಆಗುವುದಿಲ್ಲ ಐ ಡೋಂಟ್ ಕಹಿ ಮನುಷ್ಯನಾಗಿ ನಾನು ಇನ್ನು ಮುಂದೆ ಇರುವುದಿಲ್ಲ ಕಹಿ ಸ್ತ್ರೀ ಆಗಿರುವುದಿಲ್ಲ ವಾಂಡ್ರಿಂಗ್ಲೆ

ಕಳೆದುಕೊಳ್ಳುವಂತೆ ಮಾಡುವಂತೆ ಮಾಡಿ ಮೈ ಪರ್ಪಸ್ ನನ್ನ ಜೀವಿತದಲ್ಲಿರುವ ಎಲ್ಲ ಉದ್ದೇಶಗಳು ಹೋಗುವಂತೆ ಮಾಡುವ ಶಾಪಗಳಿಂದ ತುಂಬಲ್ ಪಟ್ಟಿದ್ದೇನೆ ರಕ್ಷಿಸು ಸೇವ್ ಮೀ ಲಾ ನನ್ನ ರಕ್ಷ್ಮಿಟ್ ಅಂಡರ್ಸ್ಟ್ಯಾಂಡ್ ನಮ್ಮನ್ನು ಅರ್ಥ ಮಾಡಿಕೊಳ್ಳುವ ಒಬ್ಬ ವ್ಯಕ್ತಿಗೆ ಈ ಹೃದಯನ್ನು ಅರ್ಪಿಸಿಕೊಡೋಣವೇ ಹೂ ವೀಪ್ಸ್ ನಮ್ಮೊಂದಿಗೆ ಅಳುವಂತಹ ಆಕರ್ತನಿಗೆ ಹೂ

ಏಸುವಿನ ನಾಮದಲ್ಲಿ ಅಮೇನ್